ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗಿಂದು ತಂದಿರುವಂಥ ವಿಷಯ ವಸ್ತು ಆಧುನಿಕ ಯುರೋಪ್ನ ಭಾಗದಲ್ಲಿ ಪುನರುಜ್ಜೀವನ ಸ್ಪರ್ಧಾಯುಗ. ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಈ ಪುನರುಜ್ಜೀವನ ಎಲ್ಲಿ, ಹೇಗೆ, ಯಾವಾಗ, ಯಾರಿಂದ ಆರಂಭವಾಯಿತು ಎಂಬುದನ್ನು ನೋಡುವ. ಪುನರುಜ್ಜೀವನದೊಂದಿಗೆ ಆಧುನಿಕ ಯುರೋಪ್ ಪ್ರಾರಂಭ. ಪುನರುಜ್ಜೀವನ ಪದದ ಅರ್ಥ ಪುನರ್ಜಾಗೃತಿ. ಇದು ಯುರೋಪ್ನ ಮಧ್ಯಯುಗದ ಅಂತ್ಯದಲ್ಲಿ ಉಂಟಾದ ಎಲ್ಲ ಬೌದ್ಧಿಕ ಬದಲಾವಣೆಗಳನ್ನು ಒಟ್ಟಾಗಿ ಸೂಚಿಸುವ ಪದ ಎನ್ನಬಹುದು. The Renaissance. 14 ಮತ್ತು 15ನೇ ಶತಮಾನವು ಪಶ್ಚಿಮ ಯುರೋಪಿನ ಕಲೆ, ವಾಸ್ತುಶಿಲ್ಪ, ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ವಿಜ್ಞಾನ, ರಾಜಕೀಯ ವಿಷಯ ಬೆಳವಣಿಗೆ ಇಲ್ಲಿ ಸೂಚಿಸುತ್ತವೆ. ಈ ಜ್ಞಾನ ಪುನರುಜ್ಜೀವನ ಮೊದಲು ಪ್ರಾರಂಭವಾಗೋದು ಎಲ್ಲಿ ಅಂದರೆ ಇಟಲಿಯಲ್ಲಿ. ನಂತರ ಅದು ಯುರೋಪಿನ ಇತರ ಭಾಷೆಗಳಿಗೆ ಹರಡಿತು. ಹಾಗಾಗಿ ಇಟಲಿಯನ್ನು ಪುನರುಜ್ಜೀವನದ ತವರು ಅಂತ ಕರೀತಾರೆ. ಪುನರುಜ್ಜೀವನ ಕಾರಣಗಳು ಏನು ಎಂಬುದನ್ನು ನೋಡೋದಾದರೆ, 1453ರಲ್ಲಿ ಕಾನ್ಸ್ಟಂಟಿನೋಪಲ್ನ ಪತನ, ಊಳಿಗಮಾನ್ಯ ಪದ್ಧತಿ ಅವನತಿ, ಜರ್ಮನಿಯ ಗುಟೆನ್ಬರ್ಗ್ನ ಮುದ್ರಣ ಯಂತ್ರದ ಸಂಶೋಧನೆ, ಭೌಗೋಳಿಕ ಅನ್ವೇಷಣೆಗಳು ಮುಖ್ಯ ಕಾರಣಗಳು. ಯುರೋಪಿನ ರಾಜಕುಮಾರರು, ಶ್ರೀಮಂತರು, ವ್ಯಾಪಾರಿಗಳು ಹಾಗೂ ಪಾದ್ರಿಗಳು ವಿದ್ವಾಂಸರನ್ನು, ಕಲಾವಿದರನ್ನು, ವಿಜ್ಞಾನಿಗಳನ್ನು, ತತ್ವಜ್ಞಾನಿಗಳನ್ನು ಪೋಷಿಸಿದುದು ಇನ್ನೂ ಹಲವಾರು ಅಂಶಗಳು ಪುನರುಜ್ಜೀವನದ ಬೆಳವಣಿಗೆಗೆ ಕಾರಣವಾದವು. ಹಾಗಾಗಿ ಪುನರುಜ್ಜೀವನದ ಲಕ್ಷಣಗಳೇನು? ಪುನರುಜ್ಜೀವನ ಕಾಲದ ಜನರ ದೃಷ್ಟಿಕೋನ ಮಧ್ಯಯುಗಕ್ಕಿಂತಲೂ ಭಿನ್ನ. ಜಗತ್ತು ಮತ್ತು ಮಾನವನನ್ನು ಕುರಿತು ಜನರ ಅಭಿಪ್ರಾಯ ಬದಲಾಯಿತು. ಇದನ್ನು ಮನುಷ್ಯವಾದ ಎಂದು ಕರೆಯಲಾಯಿತು. ಮನುಷ್ಯವಾದಿಗಳು ಉತ್ಕೃಷ್ಟ ಸಾಹಿತ್ಯದ ಬಗ್ಗೆ ಆಸಕ್ತಿ ತಳೆದರು. ಮಾನವ ಜೀವನಕ್ಕೆ ಸಂಬಂಧಿಸಿದ ಕ್ರಮಗಳಿಗೆ ಒತ್ತು ನೀಡುವ ಪ್ರಯತ್ನ ನಡೆದವು. ಪುನರುಜ್ಜೀವನ ಕಾಲದ ಬರಹಗಾರರು ಇಂಗ್ಲಿಷ್, ಇಟಾಲಿಯನ್, ಜರ್ಮನಿ ಭಾಷೆಯಲ್ಲಿ ಬರೆದ ಸಾಹಿತ್ಯ ಶ್ರೀಮಂತವಾಯಿತು. ಆರ್ಥಿಕ ಮತ್ತು ಸಾಮಾಜಿಕ ಜೀವನದಲ್ಲಿ ಬದಲಾವಣೆಯಾಯಿತು. ಕೃಷಿಕ ಜೀವನವು ವಾಣಿಜ್ಯ, ಕೈಗಾರಿಕಾ ಚಟುವಟಿಕೆಗಳಿಗೆ ಬದಲಾಯಿತು. ಸಾಮಾಜಿಕ ಸಂಬಂಧಗಳಲ್ಲೂ ಮೂಲಭೂತವಾಗಿ ಬದಲಾವಣೆಯಾದವು. ಗ್ರೀಕ್, ರೋಮನ್ ವಿದ್ವಾಂಸರು ಇಟಲಿಗೆ ವಲಸೆ ಬಂದು ನೆಲೆಸಿದರು. ಹಾಗೆ ಪುನರುಜ್ಜೀವನ ಕಾಲದಲ್ಲಿ ಬಂದಂಥ ಸಾಹಿತ್ಯಗಳು ಏನೇನು ಅಂತ ಕೇಳಿದರೆ, ಇಟಲಿ ಅನೇಕ ಸಾಹಿತ್ಯ ದಿಗ್ಗಜರ ತವರೂರಾಗಿತ್ತು. ಫ್ರಾನ್ಸ್, ಇಂಗ್ಲೆಂಡ್, ಜರ್ಮನಿ, ಸ್ಪೇನ್ ದೇಶಗಳು ಕೂಡ ಸಾಕಷ್ಟು ಸಾಹಿತ್ಯ ಸುಧೆಯನ್ನು ಹರಿಸಿದವು. ಆ ಕಾಲದ ಸಾಹಿತ್ಯದ ತಿರುಳು ಧರ್ಮವಾಗಿರದೆ ಪ್ರಾಪಂಚಿಕ ವಿಷಯವಾಗಿತ್ತು. ಮಾನವನ ದೇಹ, ಅಂಗಸೌಷ್ಠವ ಮುಂತಾದ ವಿಷಯಗಳ ಬಗ್ಗೆ ಬರೆದರು. ಲ್ಯಾಟಿನ್ ಬದಲು ಯುರೋಪಿನ ಪ್ರಾದೇಶಿಕ ಭಾಷೆಗಳು ಬಳಕೆಗೆ ಬಂದವು. ಅದರ ಮೊದಲಿಗೆ ಪೇಟ್ರಾರ್ಕ್. ಈ ಪೇಟ್ರಾರ್ಕ್ನನ್ನು ಪುನರುಜ್ಜೀವನದ ಜನಕ ಎಂದು ಕರೆಯಲಾಗಿದೆ. ಸುಮಾರು 200 ಲ್ಯಾಟಿನ್ ಮತ್ತು ಗ್ರೀಕ್ ಹಸ್ತಪ್ರತಿಗಳನ್ನು ಸಂಗ್ರಹಿಸಿದನು. ಆಫ್ರಿಕಾ ಇವನ ಪ್ರಸಿದ್ಧ ಕಾವ್ಯ. ಇದು ಲ್ಯಾಟಿನ್ ಭಾಷೆಯಲ್ಲಿದೆ. ಅನೇಕ ಗೀತೆಗಳು ಹಾಗೂ ಸಾನೆಟ್ಗಳ ರಚನೆಗೆ ಪ್ರಖ್ಯಾತನಾಗಿದ್ದನು. ಮಾನವನ ಸುಖ ದುಃಖಗಳ ಆಪ್ತ ಗಾಢ ಅಭಿವ್ಯಕ್ತಿಯನ್ನು ಪೇಟ್ರಾರ್ಕನ ಕವಿತೆಗಳಲ್ಲಿ ಕಾಣಬಹುದು. ಇನ್ನೊಬ್ಬ ಬರಹಗಾರ ಬೊಕಾಶಿಯೋ ಇಟಲಿಯ ಭಾಷೆಯಲ್ಲಿ ರಚಿಸಿದ 100 ಕಥೆಗಳ ಸಂಗ್ರಹ ಡೆಕಾಮೆರಾನ್, ಡಾಂಟೆಯ ಡಿವೈನ್ ಕಾಮಿಡಿ, ಇಂಗ್ಲೆಂಡಿನ ಚಾಸರ್ ಬರೆದ ಕ್ಯಾಂಟರ್ಬರಿ ಟೇಲ್ಸ್, ಸ್ಪೇನಿನ ಸರ್ವಾಂಟಿಸ್ ಎಂಬ ಬರಹಗಾರ ಡಾನ್ ಕಿಹೌಟ್, ಇಂಗ್ಲೆಂಡಿನ ಥಾಮಸ್ ಮೂರ್ ರಚಿಸಿದ ಯುಥೋಪಿಯಾ ಪ್ರಸಿದ್ಧ ಕೃತಿಗಳಾಗಿವೆ. ಇಂಗ್ಲೆಂಡಿನ ಶೇಕ್ಸ್ಪಿಯರ್ ಒಬ್ಬ ಶ್ರೇಷ್ಠ ಕವಿ ಮತ್ತು ನಾಟಕಕಾರ. ಅವನು ಅನೇಕ ಪ್ರಸಿದ್ಧ ದುಃಖಾಂತ ಸುಖಾಂತ ನಾಟಕಗಳನ್ನು ಬರೆದಿದ್ದಾನೆ. ಲಂಡನ್ನಲ್ಲಿ ಸ್ಥಾಪನೆಯಾದ ಸೇಂಟ್ ಪಾಲ್ ಶಾಲೆಯು ಈ ನೂತನ ಜ್ಞಾನದ ಕಲಿಕೆಗೆ ಮೀಸಲಾಗಿದ್ದಿತು. ಪುನರುಜ್ಜೀವನ ಕಾಲದ ಕಲೆ ನೋಡೋದಾದರೆ ಸರಳವಾಗಿ ಸ್ವಾಭಾವಿಕವಾಗಿ ಇದ್ದಿತು. ಪೌರಾಣಿಕ ವ್ಯಕ್ತಿಗಳು, ದೇವಪುತ್ರ ಯೇಸು ಕ್ರಿಸ್ತ ಮತ್ತು ಅವನ ಶಿಷ್ಯರನ್ನು ಮಾನವ ಸಹಜ ಭಾವನೆಗಳೊಂದಿಗೆ ಶಿಲ್ಪಚಿತ್ರಗಳಲ್ಲಿ ಕಲಾವಿದರು ಮೂಡಿಸಿದರು. 16ನೇ ಶತಮಾನದಲ್ಲಿ ಇಟಲಿಯಲ್ಲಿ ಅನೇಕ ಕಲಾಕಾರರಿದ್ದರು. Michelangelo, Raphael, Leonardo da Vinci, Titian ಪ್ರಮುಖ ಕಲಾಕಾರರಾಗಿದ್ದರು. ಮೈಕೆಲ್ ಆಂಜೆಲೋನ ಆಡಮ್ ಮತ್ತು ಕೊನೆಯ ತೀರ್ಮಾನ, ಲಿಯೊನಾರ್ಡೊ ದಾವಿಂಚಿಯ ಲಾಸ್ಟ್ ಸಪ್ಪರ್, ಮೋನಾಲಿಸಾ, ರಾಫೇಲನ ಸಿಸ್ಟನ್ ಮಡೋನಾ, ಟಿಟಿಯನ್ನ ಅಪ್ರೆಂಟಿಸ್ ತಪ್ಪದು ಅಸಂಪ್ಷನ್ಸ್ ಆಫ್ the Virgin ಮುಖ್ಯವಾದ ವರ್ಣಚಿತ್ರಗಳಾಗಿವೆ. ಅದು ವಿದ್ಯಾರ್ಥಿಗಳೇ, ನಿಧಾನವಾಗಿ ಮನದಟ್ಟು ಮಾಡಿಕೊಳ್ಳಿ. ಇದರ ಮುಂದಿನ ವಿಷಯವನ್ನು ಮುಂದಿನ ಸಂಚಿಕೆಗಳಲ್ಲಿ ತರಲಿದ್ದೇನೆ. ಉಪಯೋಗವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.